ನಮಸ್ಕಾರ ವಿಜಯಶಕ್ತಿ ನ್ಯೂಸ್ಗೆ ಸ್ವಾಗತ ರಾಯಬಾಗ್ ತಾಲೂಕಿನ ಹಾರುಗೆರೆ ಪಟ್ಟಣದಲ್ಲಿ ಶ್ರೀ ಗಜಾನನ ಯುವಕ ಮಂಡಳ ವಾಲ್ಮೀಕಿ ನಗರದ ವತಿಯಿಂದ ಪುನೀತ್ ರಾಜ್ ಮೆಲೋಡಿ ಕಲಾ ತಂಡ ವಿಜಯಪುರ ಹತ್ತನೇ ವರ್ಷದ ಹಾಶ ರಸಮಂಜರಿ ಕಾರ್ಯಕ್ರಮ ನಡೆಸಲಾಯಿತು ಈ ಸಂದರ್ಭದಲ್ಲಿ ಶ್ರೀ ಪ್ರಹ್ಲಾದ್ ಕಾಂಬಳೆ ಛಲವಾದಿ ಮಹಾಸಭಾ ಬೆಳಗಾವಿ ಜಿಲ್ಲೆ ಉಪಾಧ್ಯಕ್ಷರು ಮತ್ತು ಸಮಾಜ ಸೇವಕರು ಬುರಾನ್ ಸಾಬ್ ಶೇಖ್ ಡ್ರೈವರ್ ಸಾಬ್ ಮಾರುತಿ ಗಸ್ತಿ ಹನುಮಂತ್ ಗಸ್ತಿ ಸಾದೇವ್ ಬಸ್ತವಾಡ್ ವೀರಭದ್ರ ಬಡಿಗೇರ್ ಫಕೀರ್ ಸಾಬ್ ಸುರೇಶ್ ನಾಯಕ್ ಮತ್ತು ಯುವಕ ಮಂಡಳದ ಯುವಕರು ಮತ್ತು ಹಿರಿಯರು ಭಾಗಿಯಾಗಿದ್ದರು ವರದಿಗಾರರು ಸುಕುಮಾರ್ ಕಾಂಬ್ಳೆ ರಾಯ್ಬಾಗ್ ತಾಲೂಕ್ ದೊಡ್ಡ ಸಂಖ್ಯಾತೀ ಎಲ್ಲರೂ ಸೇರೋದಂತಂದ್ರೆ ಅಷ್ಟೊಂದು ಸಾಮಾನ್ಯ ವಿಷಯ ಅಲ್ಲ ಒಂದು ಕಾರ್ಯಕ್ರಮ ಮಾಡಿಬೇಕಂದ್ರ ಎಲ್ಲರೂ ಸೇರ್ಬೇಕಂತಂದ್ರೆ ಮನೆ ಮನೆ ಹೋಗೋದು ಯಾರು ಬರಂಗಿಲ್ಲ ಆ ಜಾತಿಯ ಕಾರ್ಯಕ್ರಮಕ್ಕೆ ನಾನು ಬರಬೇಕು ಈ ಜಾತಿಯವರಂಗಿಲ್ಲ ನಮ್ಮ ಆರನೇ ವಾರ್ಡ್ ಒಳಗೆ ಇನ್ನೊಂದು ಏನ್ಪಾ ವಿಶೇಷ ಸೂಚನೆ ಕೊಡ್ತೀನಿ ಈ ವಾರ್ಡ್ ಒಳಗೆ ಕೇವಲ ನಾವು ಗಣೇಶ ಉತ್ಸವಕ್ಕೆ ಏನ್ ಸೇರಿಲ್ಲ ಇಷ್ಟು ಬಂದಿಲ್ಲ ಈ ವಾರ್ಡ್ ಉದ್ಧಾರ್ ಆಗ್ಬೇಕಂದ್ರೆ ನಾವೆಲ್ಲಾರು ಇಷ್ಟು ಜನ ಸೇರಿದ್ರೆ ಎಂತ ರಾಜಕಾರಣಿಗಳು ಮನ ನಮ್ ಕೆಲಸ ಮಾಡ್ತಾನೆ ಇನ್ನೂ ನಮ್ ವಾರ್ಡ್ ಸಾಕಷ್ಟು ಕೆಲಸಗಳಾಗಬೇಕು ಮನಿಗಳಿಲ್ಲ ಸುಮಾರು ಮೂರು ವರ್ಷ ಆಯ್ತು ನಮ್ಮ ವಾರ್ಡ್ ಒಂದು ಮಣಿ ಇಲ್ಲ ಇನ್ನೂ ಕೆಲವೊಂದು ರೋಡ್ ಇನ್ನೂ ಇನ್ನು ಕೆಲವೊಂದು ಇನ್ನೂ ವ್ಯವಸ್ಥೆ ಇಲ್ಲ ಫಿಲ್ಟರ್ ವಾಟರ್ ಇಲ್ಲ ಅದಕ್ಕೆ ನಮ್ಮ ವಾರ್ ಉಪಕಾರ ಆಗ್ಬೇಕಂದ್ರೆ ನಾವು ಬರೀ ಕೇವಲ ಅಷ್ಟ ಅಲ್ಲ ನಮ್ಮ ಕೆಲಸಗಳು ಆಗ್ಬೇಕಂತಂದ್ರೆ ನಾವು ಇಷ್ಟು ಗಟ್ಟಿ ಆಗ್ಬೇಕು ಯಾಕಂದ್ರೆ ನಾವೆಲ್ಲ ಕುಡಿದು ಕಲಿಬೇಕು ಜೇನ ಹನಿ ಅಂತ ಹೇಳ್ತಾರ ಜೇನ ತುಪ್ಪ ತುಪ್ಪ ಯಾಕೆ ರುಚಿ ಇರುತ್ತಪ್ಪ ಅಂತಂದ್ರ ಸಾವಿರಾರು ಲಕ್ಷಾಂತರ ಜೇನು ಹನಿಗಳ ಸೇರಿದಾಗ ಸಾವಿರಾರು ಲಕ್ಷಾಂತರ ಜೇನು ಹುಳುಗಳ ಸೇರಿದಾಗ ಒಂದು ಜೇನ ತುಪ್ಪ ಸವಿ ಅಂತಕ್ಕಂಥದ್ದು ಸೃಷ್ಟಿ ಆಗ್ತದೆ ಹೌದಾ ನಾವ್ ಇಷ್ಟೊಂದು ಜನ ಸೇರಿದೀವಿಪ್ಪ ಅಂತಂದ್ರೆ ಇದು ಜೇನ ತುಪ್ಪಕ್ಕಿಂತ ನಾನು ಹೇಳ್ತೀನಿ ಈ ವೇದಿಕೆ ಮೇಲೆ ಅದಕ್ಕೆ ಆಕೆ ಬಂದ್ರೆ ಎಲ್ಲ ರಸಮಂಜಿ ಕಾರ್ಯಕ್ರಮವನ್ನ ನಮ್ಮ ತಾಯಂದಿರು ನಮ್ಮ ಅಣ್ಣಂದ್ರು ನಮ್ಮ ಎಲ್ಲರೂ ಸರಿ ಸೇ ಇವತ್ತು ಮಾಡ್ತಾ ಇದೀವಿ ಇನ್ನೊಂದ್ ಎಂತ ವಿಶೇಷವಾಗಿ ಅಂತಂದ್ರ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗುವ ಸಲುವಾಗಿ ಸಾಕಷ್ಟು ನಮ್ಮ ಹಿರಿಯರು ಹಾಗೂ ಈ ನಮ್ಮ ಎಲ್ಲ ಇರ್ತಕ್ಕಂತ ನಮ್ಮ ಸಹೋದರ ಸೇರಿ ಹಗಲು ರಾತ್ರಿ ಏನಿದೆ ಎಲ್ಲರೂ ದುಡಿದು ಸಾಕಷ್ಟು ಕಾರ್ಯಕ್ರಮ